ಹಲೋ ಹಲೋ ಯಾರು ಯಾರ್ ಮಾತಾಡೋದು ನಾನು ವೀಣಾ ಮಾತಾಡ್ತಿರೋದಪ್ಪ ಯಾರಮ್ಮ ನೀನು ಯಾಕಪ್ಪ ಇನ್ನ ಮಾತಾಡ್ತಿದೀಯ ರೆಕಾರ್ಡಿಂಗ್ ಯಾಕನ್ ಮಾಡಿದ್ಯಾ ರೆಕಾರ್ಡಿಂಗಾ ರೆಕಾರ್ಡಿಂಗ್ ಯಾಕನ್ ಮಾಡಿದ್ಯಾ ಯಾರ್ ಹತ್ರ ಹೋಗಿ ಹೋಗು ಬಾ ಅಂತ ಏನೇನೋ ಮಾತಾಡ್ತಿದ್ಯಾಲಪ್ಪಾ ನೀ ನೀ ನೀನ್ ಯಾರ್ ಮಾತಾಡೋದು ನೀನ್ ಯಾರು ಅಂದ್ರೆ ಅರ್ಥ ಏನಪ್ಪ ನೀ ಯಾರು ಮಾತಾಡೋದು ಅರ್ಧ ಸತ್ತೋಗಿದೆಯಲ್ಲ ಅರ್ಥ ನಿಂದ ಆ ಯಾರ್ ನೀನ್ ಮಾತಾಡೋದು ಸತ್ತೋಗಿದೀಯಾ ಅಂದ್ರೆ ಏನಂತ ಏನ್ ಫೋನ್ ಮಾಡಿದ್ಯಾ ಏನ್ ನಮ್ಮ ಫೋನ್ ಮಾಡಿರೋದು ನೀನು

ಏನಿದ್ರು ರಮೇಶ್ ವೀಣಾ ಅದಕ್ಕೆ ಸಂಬಂಧಪಟ್ಟವ್ರು ನೀವು ಮಾತಾಡ್ಬೇಡಿ ನಿಮಗ್ ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಬಿಡಿ ಯಾರಿಯ ಕಿಶೋರ್ ಕೇಳಿಸ್ಕೋ ಇಲ್ಲಿ ಕಿಶೋರ್ ಅಲ್ಲ ಕಿಶೋರ್ ಕೇಳಿಸ್ಕೋಪ ಯಾರ್ ಮಾತಾಡ್ತಿರೋದು ನಾನ್ ತಾರಾ ಮಾತಾಡ್ತಿರೋದು ಹೋಗಬಾರ ಅಂತಿದ್ದೀರಾ ಏನ್ ಸಮಾಚಾರ ಏ ಇಲ್ಲೆಲ್ಲ ಹೋಗಬಾರ ಅಂತಿದ್ದ ಏನ್ ಸಮಾಚಾರ ಸೋಡ ಸೋನು ಕೊಡಪ್ಪ ಕೊಡು ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ಹೋಗೋ ಬರ ಅಂತ ಯಾರು ಯಾರು ಅಂದಿದ್ದು ನಾನು ನಿಮ್ಮ ಗಂಡੂੰ ಗುಟ್ಟಿದ್ದೀನಿ ಯಾಕೆ ಹೋಗೋ ಬರ ಅಂತೀರಾ ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲ ಎದುರುಗಡೆ சீனನ ಅವನಲ್ಲ ಎದುರುಗಡೆ சீனನ ಇದ್ದರಲ್ಲ ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅವನೇ ಅವನೇ ಮಾತಾಡಬೇಡ ಅಂತ ಹೇಳೋನೇ ಅಂತಾ ಯಾರು ಯಾಕೆ ನೀವೆಂತ ಅಲ್ಲಪ್ಪ ನೀನ್ ಹೇಳ್ದೆಲ್ಲಾ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ನೀನೆಲ್ಲಾ ಮಾತಾಡ್ತಿದೀನಿ ಮರ್ಯಾದೆ ಬಿಟ್ಟೇರಾ ಮಾತಾಡ್ತಿದಿನ ನೀವ್ ಅದನ್ನೇ ಮಾತಾಡ್ತೀರಾ ನಮ್ ವೀಣನ್ ಏನ್ ಅವ್ಳು ಇವ್ಳು ಹೇಳ್ತಿದ್ಯಲ್ಲಾ ಯಾರಿಗೆ ವೀಣನಾ ನಮ್ ಅಕ್ಕನ್ ಏನ್ಕ್ ಹಂಗಂತಿದ್ಯಾ ನಾ ನಿಮ್ಮಕ್ಕ ನಿಮ್ಮ ಅಕ್ಕನ್ ಹೆಟ್ಟ ಬಾಳ ಕೇಳು ಏನ್ ಮಾಡವಳೆ ನೆಟ್ಟು ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ್ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟಲ್ಲಾ ನೀನು ಅವಳು ಏನ್ ಮಾಡೋಳೆ ಸೋನು ಆಡ್ಬಿಟ್ಟಿದ್ವಿ ಸೋನು ಏನ್ ಮಾಡೋಳೆ ನೋಡಿ ಆ ಸೋನು ಏನ್ ಆಯ್ತು ನಿನ್ನ ಮಾತ್ರ ಹೇಳು ನಿಮ್ಮ ಹತ್ರ ಯಾಕೆ ನಾನ್ ಯಾಕೆ ನನ್ ಸರಿ ಆಯ್ತು ಗೊತ್ತಿ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಾನು ಮತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ ಅತ್ತೆಗೆ ಹೇಳಿದ್ದು ಮೇಡಮ್ ಹೇ ಕೇಳ್ರಿ ಮೇಡಂ ನಾನು ಅವ್ರಿಗ್ ಅಂದಿರೋದು ನಿನ್ಗೇನು ನಾನ್ ಫೋನ್ ಮಾಡಿದ್ ಅದನ್ನೇ ಅವ್ಳಿಗ್ ಹೇಳಿದ್ ಅಷ್ಟೇ ಅವ್ನಿಗ್ ಹೋಗೋ ಬಾರೋ ಅಂದ್ರೆ ನಾನು ಅನ್ಬೇಕಾಗ್ತೈತೆ ಆಮೇಲೆ ಇಲ್ ಕೇಳದ್ ಕೋ ಇಲ್ ನೀನ್ ಅವ್ಳು ತೋರ್ ಫೋನ್ ಕೊಟ್ಬಿಟ್ಟಿದ್ರಿ ಏನ್ ಬಿಡೋದಿಕ್ ಕೊಡ್ಲಿ ನಾನ್ ಕೊಡಲ್ಲ ಅವ್ಳ್ ಏನ್ ಮಾಡ್ಬೇಕು ಯಾರು ಅವಳು ಯಾಕೆ ಏನ್ ಮಾಡೋರೆ ಏನ್ ಉಳ್ಸ್ಕೊಂಡ ಅವಳು ಅಂತದ್ ಏನ್ ಮಾಡೋರ್ ಹೇಳು ಏನು ಏನ್ ಉಳ್ಸ್ಕೊಂಡ ಅವ್ಳು ನೋಡೋಕ್ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋರೇ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದೆ ಮಾಡೋದು ಆಯ್ತು ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗ ಏನ್ ಅವಳು ಹೇಳು ಅವಳಿಗ್ ಬುದ್ಧಿ ಏನ್ ಬುದ್ಧಿ ಕಲ್ಸ್ಕೊಂಡು ಏನ್ ಫೋನ್ ಏನು ಮಾಡ್ದಾರೆ ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನು ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನು ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದಿವಾ ನಿಮ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನ್ ಹೇಳಿದ್ದು ವೀಣು ಹತ್ರ ಏನ್ ಹೇಳಿದ್ಯಾ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡೋಮ ನಾನ್ ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡ್ರಿ ಮೇಡಂ ನಿಮ್ಗೆ ಕನ್ಸರ್ನ್ ಇಲ್ಲ ನಾನು ಹೌದೌದು ನನಗೆ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣಾ ಆಮೇಲೆ ಸರಿ ಇಲ್ಲಿ ಕೇಳ್ಕೊಳ್ಳಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರು ಕೊಡಿ ಸರ್ ತಂದೆ ತಂದೆ ಯಾರು ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಂ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವ್ ಬಂದು ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೆ ಯಾರು ನಮ್ಮ ಅಕ್ಕ ಸತ್ತು ಹೋಗ್ಲಿ ಏನ ಸತ್ತು ಹೋಗ್ಲಿ ಯಾಕೆ ಯಾಕೆ ನಾವ್ ಏನ್ ಮಾಡ್ಬೇಕು ಹೇಳು ಏನಾದ್ರು ಏನ್ ಮಾಡ್ಬೇಕು ಏನಾದ್ರು ಮಾಡ್ಕೊಳ್ರಿ ಏನ್ ಬೇಕಾ ಮಾಡ್ಕೊಬೋದು ಆಯ್ತು ಬತ್ತಿ ಬಿಡು ನಮ್ಮ ಮಗಳನ್ನ ನಾವು ಅವಳು ಏನ್ ಹೇಳ್ತಾಳೆ ಅದನ್ನ ಕೇಳ್ಕೊಂಡು ಬರ್ತೀವಿ ಬಿಡು ಏನ್ ಈ ತರ ಮಾತಾಡ್ತೀನಿ ನಂಗೆ ಅರ್ಥನೇ ಆಗ್ತಿಲ್ಲ ನೀನ್ ಮಾತಾಡ್ತಿರೋದು ನಾನು ರೆಡಿ ಇದೀನಿ ಮಾಡ್ಕೊಳ್ರಿ ಏನ್ ಅವಳು ಕೊಡು ಹೋಗ್ಲಿ ನಿನ್ನತ್ರ ಹತ್ರ ಏನ್ ಅವಳು ವಾಯ್ಸ್ ಕೇಳಿಸ್ಕೊಡೋಣ ನೀನ್ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ನಿನ್ನ ಹತ್ರ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದು ಏನ್ ಕಿಶೋರ್ ಈ ತರ ಒಳ್ಳೆ ಮಕ್ಕಳು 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 ಅಲ್ಲ ನೀನ್ ದೊಡ್ಡ ದೊಡ್ಡವನು ಅಲ್ಲ ನಾನ್ ದೊಡ್ಡವನಲ್ಲ ನನ್ಗೆ ಎಷ್ಟು ತಾಳ್ಮೆಯಿಂದ ಹಿಡ್ದಿದೀನಿ ಇವತ್ತು ನಾನು ಹೇಳ್ತಿದೀನಿ ನನ್ನಂತವ್ನ ಇವ್ರು ಹಿಂಗ್ ಮಾಡ್ತವ್ರೆ ಅಂದ್ರೆ ಏನ್ ಮಾಡೋರಪ್ಪ ಹಂಗೆ ಏಯ್ ಕುತ್ಕೊಂಡ್ ಕೇಳ್ರಿ ಒಂದ್ ನಿಮಿಷ ಏ ಆಯ್ತು ನೀನ್ ಹೇಳ್ಬಿಟ್ಟು ನಾನು ಮಾಡೋದು ಕೇಳ್ರಿ ಏನ್ ಮಾಡ್ಬೇಕಿತ್ತು ತಗೊಂಬ ನಾಯಿ ತರ ಬಿಸಾಕುದ್ರು ಏನ್ ಮಾಡ್ಕೊಂಡ್ಲು ಏನ್ ಮಟ್ಲು ಅಂತ ಏನಾದ್ರು ಒಂದ್ ಮಾತು ಏನ್ ಅರ್ಥ ಆಗ್ಲಿಲ್ಲ ನಮ್ಗ ಅವೆಲ್ಲ ಏನು ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳುವರ ತಗೊಂಬ ಮಗಳ್ ಬಿಸಾಕೋದಲ್ಲ ಬಿಸಾಕದಲ್ಲ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ ಇದ್ಯಾ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಐತ ಅಲ್ಲಪ್ಪ ನೀನು ದುಡಿತಿದ್ಯಲ್ವಾ ನಮ್ಗೆ ನಮ್ ಕಡೆ ಯಾರು ಹಂಗೆಲ್ಲ ಇಲ್ಲ ಕೊಡ್ತೀರಲ್ಲ ಅವಾಗ ಗೊತ್ತಾಗುತ್ತೆ ನಾನ್ ಹೇಳ್ತೀನಿ ಸುಮ್ನೆ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ರಾದ ಅಂತ ಮಾಡ್ಕೊತಾರ.

ಏನಿಲ್ಲ ಎಂಗೇಜ್ಮೆಂಟ್ ನಂತರ ಎಲ್ಲಾನು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ನವಂಬರ್ ಟ್ವೆಂಟಿ ಫೋರ್ ಟು ತೌಸಂಡ್ ಟ್ವೆಂಟಿ ತ್ರೀಯಿಂದ ಪ್ರತಿದಿನ ಪ್ರತಿ ಕ್ಷಣ ನನಗೆ ತೊಂದರೆ ಕೊಟ್ಟಿದ್ದಾರೆ ದುಡ್ಡಿನ ವಿಚಾರಕ್ಕೆ ಪ್ರತಿದಿನ ಹೇಳಲಿಕ್ಕೆ ನಾನು ಸಾಧ್ಯ ಇಲ್ಲ ಮೇಡಮ್ ಇವತ್ತು ನಾನು ಫಸ್ಟ್ ಕಾರ್ ಅಂತ ಸ್ಟಾರ್ಟ್ ಮಾಡಿದ್ರು ಅವ್ರ ತಾಯಿ ಇನ್ನೊಂದು ಸ್ಟಾರ್ಟ್ ಮಾಡೋದು ನಾಳೆ ದಿನ ದುಡ್ಡು ದುಡ್ಡು ಇಸ್ಕೊಂಬ ನಿನ್ನ ತಾಯಿ ಮನೆಯಿಂದ ಅಂತ ಟ್ರಾನ್ಸ್ಫರ್ಗಂತ ಹತ್ತು ಲಕ್ಷ ಅಂತ ಇಸ್ಕೊಂಬ ಅಂತ ಅಂದರು ನಾನು ಅವಾಗ ನನ್ನ ತಂದೆ ತರ ನಾನು ಅದನ್ನು ಮಾತಾಡಲಿಲ್ಲ ಕಾರ್ ಅಂತ ಮಾತಾಡಿದ್ರೆ ನನ್ನ ತಂದೆ ಅದನ್ನು ಕೊಟ್ಟಿದ್ದಾರೆ ಅದೇನೋ ಸರಿ ಆಯಿತು ಹತ್ತು ಲಕ್ಷ ಟ್ರಾನ್ಸ್ಫರ್ಗೋಸ್ಕರ ಇಸ್ಕೊಂಬ ಆಮೇಲೆ ನಾವೀಗ ಟ್ರಾನ್ಸ್ಫರ್ ಆಗಿ ಧರ್ಮಸ್ಥಳಕ್ಕೆ ಹೋಗಬೇಕಾದ್ರು ಅಷ್ಟೇ ಅಡ್ವಾನ್ಸ್ಗೋಸ್ಕರ ಇಷ್ಟು ಲಕ್ಷ ಇಸ್ಕೊಂಬ ಅಷ್ಟು ಲಕ್ಷ ಇಸ್ಕೊಂಬ ಅದಕ್ಕೋಸ್ಕರ ಹೊಡೆದಿದ್ದಾರೆ ಮೇಡಮ್ ಪ್ರತಿ ದಿನ ಹೇಳಲಿಕ್ಕೆ ಬಿಡಿ ಇಲ್ಲೆಲ್ಲ ಇಲ್ಲಿ ಮತ್ತೆ ಕೈಲೆಲ್ಲ ಹೊಡೆದಿದ್ದಾರೆ ತುಂಬಾನೇ ಆಮೇಲೆ ಬರೀ ನಮ್ಮಲ್ಲಿ ಏನು ಕೊಟ್ಟಿದ್ದಾರೆ ಏನು ಮಾಡಿದಾರೆ ಪ್ರತಿದಿನ ಅಷ್ಟೇ ಇಷ್ಟು ಲಕ್ಷ ಹಾಕ್ಸ್ಕೊ ಅಕೌಂಟ್ಗೆ ನನ್ನ ನನ್ನ ಅಕೌಂಟ್ಗೆ ಹಾಕ್ಸ್ಕೊಡು ಇಷ್ಟು ಲಕ್ಷ ಈಗ್ಲೇ ಬೇಕು ನನ್ಗೆ ಅವ್ರಿಗೆ ಫೋನ್ ಮಾಡು ಟಾರ್ಚರ್ ಮಾಡೋರ್ಗೆ ಅಂತ ಆಮೇಲೆ ಅವ್ರ ತಂದೆಗೆ ಹೇಳೋದು ಫೋನ್ ಮಾಡಿ ಪಕ್ಕದ ರೂಮ್ಗೆ ಹೋಗಿ ಏನಂತ ಈಗಲೇ ಏನ್ ಸಿಟಿಲ್ ಅವ್ರ ನಮ್ನ ಆಗಿರ್ಬಾಗ ಮನೆ ಇದ್ಯೋ ಇನೋವಾ ಕಾರಿಂದ ಹಿಡ್ದು ವಾಲ್ಜರಲ್ಲಿ ಪ್ರಾಪರ್ಟಿ ಇದೆಯೋ ಈಗಲೇ ಅದನ್ನೆಲ್ಲ ಬರ್ಸ್ಕೊಂಬಿಟ್ಪ ನನ್ನ ಅಕೌಂಟ್ಗೆ ಆಗ ನನ್ನ ಹೆಸರಿಗೆ ಏನಿದೆಯೋ ಎಲ್ಲ ಮಾಡಿಸ್ಬಿಡಿ ಅವಳು ಅಕೌಂಟ್ಗೆ ಅಂತೆಲ್ಲ ಹೇಳೋದು ಆಮೇಲೆ ನನಗೆ ಜೀವ ಬೆದರಿಕೆ ಅಂತೂ ತುಂಬಾ ಮಾಡಿದ್ದಾರೆ ಮೇಡಮ್ ಡ್ರಾಯಲ್ಲಿರೋ ಗನ್ ಹಿಂಗೆ ತೆಗೆದು ಹಿಂಗೆ ಇಟ್ಟಿದ್ದಾರೆ ನನಗೆ ಬೆಲ್ಟಲ್ಲಿ ಹೊಡ್ದಾರೆ ಲಟ್ಟಣ್ಗೆಲ್ಲ ಹೊಡೆದ್ಯಾರೆ ಆಮೇಲೆ ಒಂದು ದಿನ ರಾತ್ರಿ ಮಾತ್ರ ಒಂದು ಎಂಟು ಗಂಟೆಯಿಂದ ಮೂರುವರೆ ಮಧ್ಯರಾತ್ರಿವರೆಗೂ ನಾಲ್ಕು ಜನ ಹೊಡೆದ್ಯಾರೆ ಮೇಡಮ್ ಮಾವ ಕಪ್ಪ ಜುಟ್ಟೆಲ್ಲ ಹಿಡ್ದಿ ನನ್ನ ಗಂಡ ಒದ್ದಾರ ನನ್ನ ಮೈದೆಯಿಂದ ಹಿಡಿದುನು ಎರಡು ತಿಂಗಳಿಂದ ಕಂಪ್ಲೀಟ್ ಆಗಿ ಫೋನ್ ಕಿತ್ಕೊಂಡ್ಬಿಟ್ಟಿದ್ದಾರೆ ಯಾಕೆ ಫೋನ್ ಕಿತ್ಕೊಂಡಿರೋ ಕಾರಣ ಏನಂತಂದ್ರೆ ಈ ಹತ್ರ ಮಾತಾಡಬಾರ್ದಂತೆ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲಲ್ಲ ಏನಕ್ಕೆ ಮಾತಾಡ್ತಿವಿ ಅವ್ರು ನಿನ್ನ ಪಾಲಕ್ ಸತ್ತೋಗಿದ್ದಾರೆ ಅಂತ ಅನ್ಕೊಂಡು ಅಂದ್ರೆ ಟಾರ್ಚರ್ ಕೊಟ್ಟಿದ್ದಾರೆ ಮೇಡಮ್ ಮಾತಾಡಬಾರ್ದು ನೀನು ಅಂತ ಈ ತರ ಎಲ್ಲಾ ತುಂಬಾನೇ ಆಗೋಗಿದೆ ಮದ್ವೆ ಆಗಿ ಒಂದು ಒನ್ ಅಂಡ್ ಹಾಫ್ ಮಂತ್ ಇಂದ ಪ್ರತಿದಿನ ಸ್ಟಾರ್ಟ್ ಆಗಿದೆ ಮೇಡಮ್ ಒಂದು ದಿನ ನಾವು ನೆಮ್ಮದಿಯಾಗು ಊಟನೂ ನಾವು ನೆಮ್ಮದಿಯಾಗಿ ಮಾಡಿಲ್ಲ ಯಾವಾಗ ಮನೆಯಿಂದ ಈಚೆ ಬಂದು ಅವಾಗಷ್ಟೇ ಅಷ್ಟೇ ಒಂದು ಕೈ ತುತ್ತ ಊಟ ಮಾಡಿದೆ ಮೇಡಮ್ ಆಮೇಲೆ ಕಪ್ಪಾಳಕ್ಕೆ ಹಿಂಗೆ ಹೊಡೆದ್ರು ಆವಾಗ ನನ್ನ ತಕ್ಷಣ ಬಿದ್ದೋದೆ ಅನ್ಕಾನ್ಶಿಯಸ್ ಆಗಿ ಆಮೇಲೆ ಸ್ವಲ್ಪ ಅನ್ಕೊ ಅವನು ನೀರು ಇದು ಮಾಡಿದ್ದಕ್ಕೆ ಎದ್ದೆ ಕಂಪ್ಲೀಟಾಗಿ ಬ್ಲಡ್ ಬಂದು ಎಲ್ಲ ಆಗಿ ಈಗ ತರ್ಟಿ ಪರ್ಸೆಂಟು ಡ್ರಮ್ಗೂ ಡ್ಯಾಮೇಜ್ ಆಗಿದೆ ಅಂತ ನನಗೆ ನಿನ್ನೆ ಟ್ರೀಟ್ಮೆಂಟಲ್ಲಿ ಹೇಳಿದ್ದಾರೆ ಡಾಕ್ಟರು ಈ ಥರ ಎಲ್ಲ ತುಂಬಾ ಆಗಿದೆ ಮೇಡಮ್ ಇದು ಒಂದು ಮೇಡಮ್ ನೀವು ಇದನ್ನು ಒನ್ ಇಯರ್ದನ್ನ ಫೈವ್ ಮಿನಿಟ್ಸಲ್ಲಿ ಹೇಳು ಅಂದರೆ ಅದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅತ್ತೆ ಫೋನ್ ಮಾಡಿ ಹೇಳ್ತಾರೆ ಎಷ್ಟು ಎಷ್ಟು ಹೊಡ್ದು ಅವಳಿಗೆ ಅಂತ ಕೇಳ್ತಾರೆ ಫೋನ್ ಮಾಡಿ ಇವ್ರು ಹೇಳ್ತಾರೆ ಇಷ್ಟೇ ಓಡದಿ ಇನ್ನು ಮುಗಿಸ್ಬಿಡ್ಲಾ ಅಂತ ಕೇಳ್ತಾರೆ ಆಮೇಲೆ ನಮ್ಮ ಮಾವ ಹೇಳಿದಾರೆ ಒಂದು ಪಾಯಿಂಟ್ ಏನಂತ ಅಂದರೆ ಅದು ಈಗಲೇ ಹೇಳೋ ಅವ್ರನ್ನ ಎದರ್ಸಕ್ಕೆ ನಾಗರ್ಭಾವಿ ಮನೆಗೆ ಒಂದೊಂದು ಸೈಡ್ ನೋಟಿಸ್ ಕಳ್ಸೋಣ ಎದ್ಕೊಂಡು ನಡಗಬಿಡ್ತಾರೆ ಅವಾಗ ಏನೋ ಕೊಡ್ತಾರೆ ಅವಾಗ ಮಗಳಿಗೋಸ್ಕರ ಏನೋ ಮಾಡ್ತಾರೆ ಅಂತ ಈ ತರ ಎಲ್ಲ ಆಗಿದೆ ಮೇಡಮ್ ನಾನು ಏನ ಕೇಳಿ ಪೇರೆಂಟ್ಸ್ ಏನು ಕೇಳಿಲ್ಲ ಅಂದ್ರೆ ನಾನು ಇರೋಳೊಬ್ಳು ಮಗಳು ಎಲ್ಲಾ ಚೆನ್ನಾಗಿ ಮಾಡಿದ್ದಾರೆ ನನಗೇನು ಮರ್ಯಾದೆ ಹೋಗ್ಬಾರ್ದು ನಾಳೆ ಸರಿ ಹೋಗ್ಬೋದು ಇದು ಆಗ್ಬೋದು ಅಂತ ತುಂಬಾ ನೋವು ತಿಂದೆ ಮೇಡಮ್ ತಿನ್ನೋವರೆಗೂ ತಿಂದೆ ನೋವು ತುಂಬಾ ತಿಂದಿದ್ದೀನಿ ಮಾತ್ರ ಇದು ಕೊನೆಗೆ ನಾನು ಒಂದ್ ದಿವಸ ಯಾಕಂದ್ರೆ ನನ್ನ ಪ್ರಾಣ ಮೇಡಮ್ ನೀವೇ ಅರ್ಥ ಮಾಡ್ಕೊಳ್ಳಿ ಬೆಡ್ ಮೇಲೆ ಹಾಕೊಂಡು ಹೊಟ್ಟೆ ಮೇಲೆ ಆಮೇಲೆ ಪಿಲ್ಲೋ ಮೇಲೆ ನನ್ನ ಹೇಳ್ತೀನಿ ಒಂಚೂರು ಕಾಲೆಲ್ಲ ವದ್ಲಾಡ್ಬಿಟ್ಟೆ ಮತ್ತೆ ಗೋಡೆಗೆ ಹಾಕಿ ಲಾಕ್ ಮಾಡ್ಕೊಂಡ್ಬಿಡೋದು ಗಂಟ್ಲೆಲ್ಲ ಹಿಂಗೆಲ್ಲ ಮಾಡೋದು ಇನ್ನೂ ಪೈನೆ ಕಮ್ಮಿ ಆಗಿಲ್ಲ ಮೇಡಮ್ ನನ್ಗೆ ಅಕ್ಕಪಕ್ಕದವ್ರ ಹತ್ರ ಏನೇನೋ ಹೇಳಿದಾರೆ ಈ ತರ ಎಲ್ಲಾ ವಿಚಾರ ತಂದಿದ್ದಾರೆ ಅಕ್ಕಪಕ್ಕದವ್ರ ಹತ್ರ ಏನ್ ಹೇಳಿದಾರೆ ಅಷ್ಟ್ ಬಿಟ್ಟರೆ ಮೇಡಮ್ ನಮ್ಗೆ ಏನು ಗಮನಕ್ಕೆ ತಂದಿಲ್ಲ ಪೇನ್ಸ್ ಅಂದ್ರೆ ನನಗೆ ಗೊತ್ತು ಪ್ರತಿದಿನ ಅನ್ಬಸ್ತಿದೀನಿ ಮೇಡಮ್ ಇಲ್ಲೆಲ್ಲ ಸುಟ್ಟಿರೋದಾಗಿರ್ಬೋದು ಮೇಡಮ್ ತಲೆಗೆ ಹಾಕೊಂಡು ಹಿಂಗೆ ಮುಷ್ಟಿ ಮಾಡಿ ಕುಟ್ಟದು ಕುಟ್ಟದು ಕುಟ್ಟೋದು ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಒಂದ್ ನನ್ನ ಪರಿಸ್ಥಿತಿ ನಾನು ತಪ್ಪಿಸ್ಕೊಂಡ್ರು ಮತ್ತೆ ಡೋರ್ ತೆಗಿಯೇ ತೋ ತೆಗಿಯೇ ಡೋರ್ನ ಏನೇ ಕೊಟ್ಟೋಳ್ ನಿಮ್ಮಮ್ಮ ನಮ್ಮ ತಾಯಿನ ನಮ್ಮ ತಂದೆನ ಮಾತ್ ಆಡ್ಬಾರ್ದು ಲ್ಯಾಂಗ್ವೇಜ್ ಕೀಳ ಮಟ್ಟದಲ್ಲಿ ಮಾತಾಡಿದ್ದಾರೆ ಮೇಡಮ್ ಹಾಸ್ಪಿಟ್ಲಿಗೆ ನನ್ನ ಫೈವ್ ಟೈಮ್ಸ್ ಕರ್ಕೊಂಡು ಹೋಗಿದ್ದಾರೆ ನಮ್ಮ ಮಾವ ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ನನ್ನ ಹಸ್ಬೆಂಡೇ ಮೂರು ಸಲ ಕರ್ಕೊಂಡು ಹೋಗಿದಾರೆ ಏನಂತ ಹೇಳಬೇಕು ಅಲ್ಲಿ ಬಿದೋದೆ ಬಿದೋದೆ ಅಂತ ಹೇಳು ಏನೂ ಆಗಿಲ್ಲ ಬಿದೋದೆ ಬಿದೋದೆ ಅಂತ ಆಮೇಲೆ ಒಂದು ಸಹ ಏನಾಯಿತು ಇ ಎನ್ ಟಿಗೋಗಿ ಮೇಡಮ್ ಕಿವಿಲ್ ಸೋರ್ತಿದ್ದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಲ್ಲೂ ಹೇಳು ನೀನೇ ಏನೋ ಮಾಡ್ಕೊಂಬಿಟ್ಟಿ ಅಂತ ಹೇಳು ಹಿಂಗೆ ಹೇಳು ಅಂತೆಲ್ಲ ಇದೇ ಮೇಡಮ್ ಫೈವ್ ಟೈಮ್ಸ್ ಎಸ್ ಡಿ ಎಂ ಹಾಸ್ಪಿಟಲ್ ಧರ್ಮಸ್ಥಳಕ್ಕೆ ಹೋಗಿರೋಂಥದ್ದು ನಾನು ಎಲ್ಲ ಕೊಟ್ಟಿ ಎಲ್ಲ ಸೇರಿ ಆಗಿ ಒಂದು ಎರಡು ಕೋಟಿ ಆಗಿದೆ ಎರಡೆರಡುವರೆ ಕೋಟಿ ಆಗಿರ್ಬೋದು ಮೇಡಮ್ ನನ್ನ ಪ್ರಕಾರ ಇಷ್ಟು ಲೆಕ್ಕಾಗುತ್ತದ ಇನ್ನೆಲ್ಲ ನನ್ನ ತಾಯಿ ತಾಯಿ ಗೊತ್ತಿರೋಂಥದ್ದು ಏನೂ ಕಮ್ಮಿ ಮಾಡಿಲ್ಲ ಮೇಡಮ್ ನನಗೆ ಏನು ಕಮ್ಮಿ ಕೊಟ್ಟಿಲ್ಲ ಅವ್ರಿಗೂ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು ಎಷ್ಟು ಚೆನ್ನಾಗಿ ಅಂದರೆ ಅದ್ಧೂರಿಯಾಗಿ ಮಾಡಿಕೊಟ್ರು ಇದು ಈ ಮಟ್ಟಕ್ಕೆ ನಂಗೆ ಬರಬಾರ್ದಿತ್ತು ಈ ಮಟ್ಟಕ್ಕೆ ತಂದು ನಿಲ್ಸಿದ್ದಾರೆ ಅವರು ಮೂ ನಾಲ್ಕು ಜನನು ಇದಕ್ಕೆ ನಂಗೆ ನ್ಯಾಯ ಒದಗಿಸ್ಕೊಡಿ ಫೋನ್ ಕಿತ್ಕೊಂಡಿದ್ದಾರೆ ಅಂದರೆ ಮೇನ್ ನೀವೇ ಹೇಳಿ ಮೇಡಮ್ ಇದಕ್ಕೆ ನೀವೇನು ಹೇಳ್ಬೋದು ಅಂತ ನನ್ನ ತಾಯಿ ತಾಯಿನ ನಾನು ಕಂಪ್ಲೀಟಾಗಿ ಸತ್ತೋಗಿದ್ದಾರೆ ಅನ್ಕೊಬೇಕಂದ್ರೆ ಒಂದೇ ಕಾರಣ ಏನೇ ಮಾಡಿದಾಳೆ ಅವಳು ಏನೇ ಕೊಟ್ಟಿದ್ದಾಳೆ ಅವಳು ಏನು ಕೊಟ್ಟು ನಾನು ಇನ್ಮೇಲೆ ಅನ್ನ ಹಾಕ್ತೀನಿ ಕೂಲಿ ಯಾಳ್ತಾರೆ ಬಿದ್ದಿರಿ ಮೂಲೆಯಲ್ಲಿ ನೀನು ಹುಲಿ ಆಳ್ತಾರೆ ಕಣೆ ಆಮೇಲೆ ಧರ್ಮಸ್ಥಳ ಆರ್ಚುನ ಸೊಪ್ಪು ಮಾರಿ ನೀನು ಸೊಪ್ಪು ನೀ ತಂದಾಕೆ ಮನೆಗೆ ಒಬ್ರು ಗೌರ್ಮೆಂಟ್ ಎಂಪ್ಲಾಯಿ ಜನಕ್ಕೆ ನಾಳೆ ದಿನ ಅವರು ಹೇಳೋರಾಗ್ಬಿಟ್ಟು ನ್ಯಾಯ ಕೊಡೋರಾಗಿ ಇಲ್ಲಿ ಅವ್ರೆಂಟಿನೇ ಅವ್ರ ಸ್ಥಿತಿಗೆ ಬಂದು ನಿಲ್ಸಿದ್ದಾರೆ ನಾನು ಮುಖ್ಯಮಂತ್ರಿ ಮತ್ತೆ ಗೃಹ ಸಚಿವರನ್ನ ಕೇಳ್ಕೊಳ್ಳೋದೊಂದೇ ಇದಕ್ಕೆ ನಂಗೆ ನ್ಯಾಯ ಒದಗಿಸಲೇಬೇಕು ಅವ್ರ ನ್ಯಾಯ ಕೊಡಿಸ್ಲೇಬೇಕು ನಾಲ್ಕು ಜನನು ಅರೆಸ್ಟ್ ಆಗ್ಲೇಬೇಕು ಇದು ನಾನು ಕೇಳ್ಕೊಳ್ಳೋ ಮೂರು ದಿವಸ ಆಯ್ತು ಮೇಡಮ್ ಇದಕ್ಕೆ ಇನ್ನು ಯಾವುದು ನಂಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ದಯವಿಟ್ಟು ನಂಗೆ ಸಿ ಈ ನೋವುಗೋಸ್ಕರ ನಾನು ಸಿಬ್ಬಾ ಮೇಡಮ್ ನನ್ನ ತಂದ್ ತಾಯಿ ತುಂಬ ಕೋರ್ಗೆ ಪ್ರಾಣ ಇನ್ನೇನು ಕಳ್ಕೊಂಡು ಬಿಡ್ತಿದ್ರು ಅವ್ರಿಗೋಸ್ಕರ ಆಮೇಲೆ ನಂಗ ಇದಕ್ಕೆ ಜೀವ ಬೆದರಿಕೆ ಇದೆ ನನ್ನ ತಂದೆ ತಾಯಿಗೂ ಜೀವ ಬೆದರಿಕೆ ಇದೆ ನನಗೆ ಇದಕ್ಕೆ ರಕ್ಷಣೆ ಬೇಕೇ ಬೇಕು ಅಂತ ಖಂಡಿತವಾಗ್ಲೂ ಕೈ ಮುಗಿದು ಕೇಳ್ಕೊತಿದ್ದೀನಿ ಇದ್ರ ಮೇಲೆ ನಾನು ಇನ್ನೇನು ಮಾತಾಡೋಕೆ ಸಾಧ್ಯ ಇಲ್ಲ ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನ ವೀಕ್ಷಿಸಲು ನಿಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ